ಪ್ರತಾಪ್ ಸಿಂಹಗೆ ಯಾಕೆ ಕೊಡ್ಲಿಲ್ಲ ನೋಟಿಸ್? BJP ಸಂಸದರ ರಕ್ಷಣೆಗೆ ನಿಂತಿದೆಯಾ ಮೋದಿ ಸರ್ಕಾರ? ಸ್ಪೀಕರ್ಗೆ ಕರ್ನಾಟಕ ಕಾಂಗ್ರೆಸ್ ಬಹಿರಂಗ ಪತ್ರ.
ಮಾಹಿತಿಯನ್ನ ಕೇಳಿದ್ದೀವಿ, ದೂರನ್ನು ಕೊಟ್ಟಿದ್ದೀವಿ. ಮೈಸೂರಿಗೆ ಇವರು ಮೂರು ಜನರು ಬಂದು ಭೇಟಿ ಮಾಡಿದ್ದಾರೆ, ಮೀಟಿಂಗ್ಗಳು ಮಾಡಿದ್ದಾರೆ. ಮೂರ್ನಾಲ್ಕು ಬಾರಿ ಪಾರ್ಲಿಮೆಂಟ್ಗೆ ಹೋಗುವಂತದಕ್ಕೆ ಅದೇ ವ್ಯಕ್ತಿಗೆ ಯಾಕೆ ಪಾಸ್ ಕೊಡ್ತಾರೆ ಇವರು?
ಸಂಸತ್ ಭವನಕ್ಕೆ ನುಗ್ಗಿ ಕೋಲಾಹಲ ಎಬ್ಬಿಸಿದವರಿಗೆ ಪಾಸ್ ಕೊಟ್ಟಿದ್ದು ಖುದ್ದು BJP ಸಂಸದ ಪ್ರತಾಪ್ ಸಿಂಹ ಅವರು. ಆದ್ರೆ ಈ ಪ್ರಕರಣದಲ್ಲಿ ನೆಪ ಮಾತ್ರಕ್ಕೂ ಅದಕ್ಕೆ BJP ಹೈಕಮಾಂಡ್ ಇವರಿಗೆ ನೋಟಿಸ್ ಕೊಟ್ಟಿಲ್ಲ ಅಂತೇಳಿ ರಾಜ್ಯ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಿದೆ. ಅಷ್ಟೇ ಅಲ್ಲ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವು ಮಹತ್ವದ ಅಂಶಗಳು ಕೂಡ ಸಾಕಷ್ಟು ಅನುಮಾನಗಳನ್ನ ಮೂಡಿಸುತ್ತಿವೆ. ಹಾಗಾದ್ರೆ ಏನು ಅಂಶಗಳು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಂಸತ್ ಭವನಕ್ಕೆ ನುಗ್ಗಿದ ಇಬ್ಬರು ವ್ಯಕ್ತಿಗಳು ಮತ್ತು ಬಂಧನವಾಗಿರುವ ಆರು ಮಂದಿ ಆರೋಪಿಗಳು ಯಾರು, ಇವರ ಹಿನ್ನೆಲೆ ಏನು? ಪ್ರತಾಪ್ ಸಿಂಹ ಅವರಲ್ಲಿ ಕೆಲವರಿಗೆ ಅದಕ್ಕೆ ಸಂಸತ್ ಭವನದ ಪ್ರವೇಶಕ್ಕೆ ಪಾಸ್ ಕೊಟ್ಟಿದ್ರು. ಇದು BJPಯೇ ಮಾಡಿದ ಮಾಸ್ಟರ್ ಪ್ಲಾನ್ ಫೇಲ್ ಆಗಿ ಇಂಥ ಎಡವಟ್ಟು ನಡೆದು ಹೋಯ್ತಾ ಅನ್ನೋ ಅನುಮಾನಗಳು ಇದೀಗ ಎಲ್ಲರನ್ನು ಕಾಡ್ತಿವೆ. ಈ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ಕೆಲವು ಕುತೂಹಲಕಾರಿ ಸಂಗತಿಗಳನ್ನ ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಅವರು ಬಯಲಿಗೆಳೆದಿದ್ದಾರೆ. ಸಂಸತ್ ಭವನಕ್ಕೆ ನುಗ್ಗಿ ಕೋಲಾಹಲ ಎಬ್ಬಿಸಿದ್ದ ಬಂಧಿತರು ಸಂಸದ ಪ್ರತಾಪ್ ಸಿಂಹ ಅವರ IT ಸೆಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದವರು. ಬಂಧಿತ ಮನೋರಂಜನ್ ಪ್ರತಾಪ್ ಸಿಂಹ ಅವರಿಗೆ ಬಹಳ ಹತ್ತಿರದ ವ್ಯಕ್ತಿ ಅಂತೇಳಿ ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ.
ನಮಗಿರುವಂತ ಮಾಹಿತಿ ಪ್ರಕಾರ ಈ ಮನೋರಂಜನ್ ಅನ್ನುವಂಥ ವ್ಯಕ್ತಿ he was handling I T cell of Mister Pratap Simha. B J P I T cell ಅಂತ ಹೇಳ್ತಾ ಇಲ್ಲ ನಾನು. ಪ್ರತಾಪ್ ಸಿಂಹ ಅವರ I T cell, Twitter ಖಾತೆ ಇರ್ಬೋದು, ಫೇಸ್ಬುಕ್ ಲೈವ್ ಪ್ರೋಗ್ರಾಮ್ ಇರ್ಬೋದು, ವಾಟ್ಸಪ್ ಗ್ರೂಪ್ ಅಲ್ಲಿ ಮೆಸೇಜ್ ಕಳಿಸುವಂತದ್ದು ಒಂದಷ್ಟು ಒಂದು ಟೀಮ್ ಇಟ್ಕೊಂಡಿದ್ದಾರೆ ಪ್ರತಾಪ್ ಸಿಂಹ ಅವರು. ಆ ಟೀಮ್ ಅಲ್ಲಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ ನಮಗೆ ಇರುವಂತ ಮಾಹಿತಿ ಪ್ರಕಾರ ನಾವು ಮೈಸೂರು ಪೊಲೀಸ್ ಕಮಿಷನರ್ಗೆ ಮಾಹಿತಿಯನ್ನ ಕೇಳಿದ್ದೀವಿ, ದೂರನ್ನು ಕೊಟ್ಟಿದ್ದೀವಿ. ಈ ಇನ್ಸಿಡೆಂಟ್ ಆದ್ಮೇಲೆ ಇಮ್ಮಿಡಿಯೇಟ್ ಆಗಿ ದಯಮಾಡಿ ಅವರ ಕಚೇರಿಗಳನ್ನ ನೀವು ಸೀಲ್ ಮಾಡಬೇಕು.
ಇದಷ್ಟೇ ಅಲ್ಲ, ಮೈಸೂರು, ಮಡಿಕೇರಿ ಹಾಗೂ ಡೆಲ್ಲಿಯಲ್ಲಿ ಆರೋಪಿಗಳ ಜೊತೆ ಪ್ರತಾಪ್ ಸಿಂಹ ಸಭೆ ನಡೆಸಿದ್ದಾರಂತೆ. ಆದ್ರೆ ಯಾವಾಗ ಸಭೆ ನಡೆದಿದೆ ಅಂತ ಗೊತ್ತಿಲ್ಲ. ಪ್ರತಾಪ್ ಸಿಂಹ ಕಚೇರಿ ಸೀಸ್ ಮಾಡಬೇಕು ಅಂತೇಳಿ ಎಂ ಲಕ್ಷ್ಮಣ್ ಆಗ್ರಹಿಸಿದ್ದಾರೆ.
ನಮಗಿರುವಂತ ಅಥೆಂಟಿಕೇಟೆಡ್ ಮಾಹಿತಿ ಪ್ರಕಾರ ಈ ಮನೋರಂಜನ್, ಸಾಗರ್ ಶರ್ಮಾ ಮತ್ತೆ ಇನ್ನೊಬ್ರು ಝಾ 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 ಮೂರು ಜನನು ಮೈಸೂರಲ್ಲಿ ಅವ್ರ ಕಚೇರಿನಲ್ಲಿ ಮೂರ್ನಾಲ್ಕು ಬಾರಿ ಪ್ರತಾಪ್ ಸಿಂಹ ಅವ್ರ ಜೊತೆ ಮಾತುಕತೆ ಮಾಡಿದ್ದಾರೆ, ಸಭೆ ಮಾಡಿದ್ದಾರೆ ಅನ್ನುವಂಥದ್ದು ಇರುವಂತ ಮಾಹಿತಿ. ಅಲ್ಲಿನ footage, C C T V footage ಇರ್ಬೋದು, ಬೇರೆ ಮಾಹಿತಿಗಳನ್ನ ಆಧಾರದ ಮೇರೆಗೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಪೊಲೀಸ್ನವರು ನಾವು ಹೇಳಿಕೆ ಕೊಟ್ಟ ನಂತರ ಅವರು ಒಂದಷ್ಟು ತನಿಖೆ ಮಾಡಿ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಮೈಸೂರಿಗೆ ಇವರು ಮೂರು ಜನರು ಬಂದು ಭೇಟಿ ಮಾಡಿದ್ದಾರೆ, ಮೀಟಿಂಗ್ಗಳು ಮಾಡಿದ್ದಾರೆ. ಎಲ್ಲಿ ಮೀಟಿಂಗ್ ಮಾಡಿದ್ದಾರೆ ಅನ್ನುವಂಥದ್ದು ಪೊಲೀಸ್ನವರು ಹೇಳ್ತಾರೆ. ನೂರಕ್ಕೂ ನೂರಷ್ಟು ಪ್ರತಾಪ್ ಸಿಂಹ ಅವ್ರ ಜೊತೆ ಮೀಟಿಂಗ್ ಅನ್ನ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ನೇರವಾದ ಆರೋಪ.
ನ್ಯಾಷನಲ್ ಸೆಕ್ಯೂರಿಟಿ ವಿಚಾರದಲ್ಲಿ ದಾಖಲೆ ಇಲ್ಲದೆ ನಾವು ಮಾತನಾಡ್ತಿಲ್ಲ. ನಾಳೆ ನ್ಯಾಷನಲ್ ಸೆಕ್ಯೂರಿಟಿ ಕೇಳಿದ್ರೆ ದಾಖಲೆ ನೀಡಬೇಕಾಗುತ್ತೆ. ಆದ್ದರಿಂದ ನಾವು ಹೇಳುವ ವಿಷಯ ಸತ್ಯಕ್ಕೆ ಹತ್ತಿರವಾದದ್ದು ಅಂತಾನೂ ಎಂ ಲಕ್ಷ್ಮಣ್ ಅವರು ಹೇಳಿದ್ದಾರೆ.
ನಮ್ಮ ಹತ್ರ ಏನು ಮಾಹಿತಿಗಳಿದಾವೆ ಅದನ್ನು ನಾವು ಇಂಟೆಲಿಜೆನ್ಸ್ ಅವರಿಗೆ ಕೊಡುವಂಥದಕ್ಕೆ ಅವ್ರ ಮುಂದೆ ನಾವು ನಾವು ಒಂದಷ್ಟು ಹೇಳಿಕೆ ಕೊಡುವಂಥದಕ್ಕೆ ಸಿದ್ಧವಿದ್ದೇವೆ. ನಮ್ಮನ್ನು ಕರೆದ್ರೆ ಡೆಫಿನೆಟ್ ನಾವು ಹೋಗಿ ಒಂದಷ್ಟು ಮಾಹಿತಿಗಳನ್ನು ಕೊಡುವಂಥ ನಮಗಿರುವಂಥ ಮಾಹಿತಿ ನಮಗಿರುವಂಥ ಮಾಹಿತಿ ಆಧಾರದ ಮೇರೆಗೆ ಅವರಿಗೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
ಇನ್ನ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಮನೋರಂಜನ್ ಅನ್ನೋ ವ್ಯಕ್ತಿ ಪರಿಚಯ ಇಲ್ಲದಿದ್ರೆ, ಅವರು ಯಾರು ಅನ್ನೋದು ಗೊತ್ತಿಲ್ಲದಿದ್ರೆ ಅದೇ ವ್ಯಕ್ತಿಗೆ ಮೂರ್ನಾಲ್ಕು ಸಲ ಪಾರ್ಲಿಮೆಂಟ್ಗೆ ಹೋಗೋದಕ್ಕೆ ಪಾಸ್ ಹೇಗೆ ಕೊಟ್ರು ಅನ್ನೋ ಅನುಮಾನ ಹುಟ್ಟುಕೊಂಡಿದೆ.
ಪ್ರತಾಪ್ ಸಿಂಹ ಅವರಿಗೆ ಒಡನಾಟ ಇಲ್ಲದೆ ಇದ್ರೆ, ಪ್ರತಾಪ್ ಸಿಂಹ ಅವರಿಗೆ ಮನೋರಂಜನ್ ಒಂದು ವ್ಯಕ್ತಿ ಇಲ್ಲದೆ ಇದ್ರೆ ಮೂರ್ನಾಲ್ಕು ಬಾರಿ ಪಾರ್ಲಿಮೆಂಟ್ಗೆ ಹೋಗುವಂಥದಕ್ಕೆ ಅದೇ ವ್ಯಕ್ತಿಗೆ ಯಾಕೆ ಪಾಸ್ ಕೊಡ್ತಾರೆ ಇವರು? ಆ ಶರ್ಮಾ ಅನ್ನುವಂಥ ವ್ಯಕ್ತಿ ಇವ್ರ ಕಾನ್ಸ್ಟಿಟ್ಯೂನ್ಸಿಯವನ್ ಅಲ್ಲ, ಮನೋರಂಜನ್ ವ್ಯಕ್ತಿ ಇವ್ರ ಕಾನ್ಸ್ಟಿಟ್ಯೂನ್ಸಿಯವನು, ಇನ್ನೊಬ್ಬ ಝಾ ಅನ್ನುವಂಥ ವ್ಯಕ್ತಿ ಇವ್ರ ಕಾನ್ಸ್ಟಿಟ್ಯೂನ್ಸಿಯವನ್ ಅಲ್ಲ. ಇವ್ರುಗಳಿಗೆಲ್ಲ ಪಾಸ್ ಹೆಂಗೆ ಕೊಟ್ಟರು ಇವರು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ, ತನಿಖೆಗೆ ಒಳಪಡಿಸ್ಬೇಕು.
ಹಾಗಾದ್ರೆ ಕೇಂದ್ರ BJP ನಾಯಕರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂಪಿ ಎಲೆಕ್ಷನ್ಗೆ ಸಿದ್ಧತೆ ನಡೆಸುತ್ತಿದ್ದಾರಾ? ಅದರ ಒಂದು ಭಾಗವಾಗಿಯೇ ಸಂಸತ್ ದಾಳಿ ನಡೀತಾ? ಈ ಬಗ್ಗೆ ಎಂ ಲಕ್ಷ್ಮಣ್ ಅವರು BJP ಚುನಾವಣಾ ತಂತ್ರಗಾರಿಕೆಯನ್ನೇ ಬಿಚ್ಚಿಟ್ಟಿದ್ದಾರೆ.
ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ರಾಜಕೀಯವಾಗಿ ಅಡ್ವಾಂಟೇಜ್ ತಗೊಳ್ಳುವಂಥದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ BJPಯವರು ನಿರಂತರವಾಗಿ ಚುನಾವಣೆ ಸಂದರ್ಭದಲ್ಲಿ ಮಾಡ್ತಾರೆ. ಅದು ಎರಡು ಬಾರಿ ಸಕ್ಸಸ್ ಆಗಿದ್ದಾರೆ. ಎರಡ್ ಸಾವಿರದ ನಾಲ್ಕು ಚುನಾವಣೆ ಹೆಂಗೆ ನಡೆಸಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಹೆಂಗೆ ನಡೆಸಿರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಹೆಂಗೆ ನಡೆಸಬೇಕು ಅನ್ನುವಂಥದ್ದು ಈಗಾಗಲೇ ಅವ್ರು ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ಒಂದು ಸ್ಯಾಂಪಲ್ ಇದೆ.
ಇದಷ್ಟೇ ಅಲ್ಲ, ಎಂ ಲಕ್ಷ್ಮಣ್ ಮತ್ತು ಕೆಪಿಸಿಸಿ ಕಡೆಯಿಂದ ಸಂಸದ ಪ್ರತಾಪ್ ಸಿಂಹ ಮತ್ತು BJPಗೆ ಒಟ್ಟು ಹನ್ನೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆ ಪ್ರಶ್ನೆಗಳು ಕೇವಲ ಊಹೆ ಮೇಲೆ ಕೇಳಿರೋ ಪ್ರಶ್ನೆಗಳಲ್ಲ, ಪ್ರತಿ ಪ್ರಶ್ನೆಯ ಹಿಂದೆಯೂ ನಿರ್ದಿಷ್ಟ ಕಾರಣವಿದೆ. ಜೊತೆಗೆ ಕಾಂಗ್ರೆಸ್ನ I T cell ಕಲೆ ಹಾಕಿರೋ ಮಾಹಿತಿ ಆಧಾರದ ಮೇಲೆ ಕೇಳಲಾಗಿರೋ ಪ್ರಶ್ನೆಗಳು. ಹಾಗಾದ್ರೆ ಏನವು ಪ್ರಶ್ನೆಗಳು ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಕಾಂಗ್ರೆಸ್ ಪ್ರಶ್ನೆ ನಂಬರ್ ಒನ್, ಮನೋರಂಜನ್ ಅನ್ನೋ ವ್ಯಕ್ತಿ ಎಷ್ಟು ವರ್ಷ ಎಷ್ಟು ದಿನದಿಂದ ನಿಮಗೆ ಪರಿಚಯ? ಅವರ ತಂದೆ ಎಷ್ಟು ದಿನದಿಂದ ಪರಿಚಯ? ನಿಮ್ಮ I T cell ನಲ್ಲಿ ಅವರು ಕೆಲಸ ಮಾಡ್ತಿದ್ರಾ ಅಥವಾ ಇಲ್ವಾ? ಕಾಂಗ್ರೆಸ್ ಪ್ರಶ್ನೆ ನಂಬರ್ ಟೂ, ಇನ್ನು ಆರೋಪಿ ಮನೋರಂಜನ್ ಅವರ ತಂದೆ ನಿಮಗಾಗಿ ಎಲೆಕ್ಷನ್ ಅಲ್ಲಿ ಕೆಲಸ ಮಾಡಿದ್ದಾರಾ? ನಿಮಗೂ ಮನೋರಂಜನ್ ಅವರ ತಂದೆಗೂ ಇರೋ ಸಂಬಂಧ ಏನು? ಕಾಂಗ್ರೆಸ್ ಪ್ರಶ್ನೆ ನಂಬರ್ ತ್ರೀ, ಪ್ರತಾಪ್ ಸಿಂಹ ಅವರೇ, ಮನೋರಂಜನ್ ಮತ್ತು ಶರ್ಮಾ ಅವರಿಗೆ ನೀವು ಅಮಿತ್ ಶಾ ಅವರನ್ನ ಭೇಟಿ ಮಾಡಿಸಿದ್ರ? ಇವರನ್ನ ಕರೆದುಕೊಂಡು ಹೋಗಿ ಆರ್ ಎಸ್ ಎಸ್ ಮುಖಂಡರ ಜೊತೆ ನೀವು ಸಭೆಗಳನ್ನ ಮಾಡಿದ್ದೀರಾ? ಮಾಡಿದ್ರೆ ಏನಕ್ಕೆ ಮಾಡಿದ್ರಿ? ಯಾವಾಗ ಮಾಡಿದ್ರಿ? ಕಾಂಗ್ರೆಸ್ ಪ್ರಶ್ನೆ ನಂಬರ್ ಫೋರ್, ಕಳೆದ ನಾಲ್ಕು ತಿಂಗಳಲ್ಲಿ ಎಷ್ಟು ಸಭೆಗಳನ್ನ ನಿಮ್ಮ ಕಚೇರಿಗಳಲ್ಲಿ ಮಾಡಿದ್ದೀರಿ? ಕೊಡಗಿನ ಒಂದು ರೆಸಾರ್ಟ್ಗೆ ಮೂವರು ಆರೋಪಿಗಳನ್ನ ಯಾಕೆ ಕರೆಸಿ ಉಳಿಸಿಕೊಂಡಿದ್ರಿ? ಕಾಂಗ್ರೆಸ್ ಪ್ರಶ್ನೆ ನಂಬರ್ ಫೈವ್, ಒಬ್ಬ ವ್ಯಕ್ತಿಗೆ ಫೋನ್ ಪೇ ಗೂಗಲ್ ಪೇ ಮೂಲಕ ಒಂದಷ್ಟು ಹಣವನ್ನ ಕಳಿಸಿದ್ರಿ, ಅದು ನೀವು ಕೊಡ್ತಾ ಇದ್ದ ಸಂಬಳನ ಇಲ್ಲ ಯಾಕೆ ಅವರಿಗೆ ಹಣ ಕಳಿಸಿದ್ರಿ? ಕಾಂಗ್ರೆಸ್ ಪ್ರಶ್ನೆ ನಂಬರ್ ಸಿಕ್ಸ್, ಶರ್ಮಾ ಅನ್ನೋ ವ್ಯಕ್ತಿಗೆ ಪ್ರತಾಪ್ ಸಿಂಹ ರೇಡಿಯೋ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಲ್ಲಿ ಟ್ರೈನಿಂಗ್ ಕೊಡಿಸೋ ಕೆಲಸ ಮಾಡಿಸಿದ್ದಾರಂತೆ. ಅದು ಯಾವ ಟ್ರೈನಿಂಗು, ಏನ್ ಟ್ರೈನಿಂಗು? ಈ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು?
ಕಾಂಗ್ರೆಸ್ ಪ್ರಶ್ನೆ ನಂಬರ್ ಸೆವೆನ್, ಐದು ಸುತ್ತಿನ ಭದ್ರತಾ ಕೋಟೆಯನ್ನ ಭೇದಿಸಿಕೊಂಡು ಆರೋಪಿಗಳು ಸಂಸತ್ ಭವನ ಪ್ರವೇಶಿಸಿದ್ದು ಹೇಗೆ?
ಐದು ಲೇಯರ್ ಸೆಕ್ಯೂರಿಟಿನ ಇಟ್ಕೊಂಡು ಅದು ಆ ಸೆಕ್ಯೂರಿಟಿನ ನಿರ್ವಹಿಸ್ತಾ ಇರುವಂಥವ್ರು ಯಾರೋ ಸಿ ಆರ್ ಪಿ ಎಫ್ ಇದ್ದಾರೆ, I T B P ಇದ್ದಾರೆ, I B ಇದ್ದಾರೆ, ಎಸ್ ಪಿ ಜಿ ಇದೆ, ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಇದೆ, ಎನ್ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿ ಇದೆ, ಎನ್ ಎಸ್ ಜಿ ಇದೆ, ಡೆಲ್ಲಿ ಪೊಲೀಸ್ನವರಿದ್ದಾರೆ. Then ಪಾರ್ಲಿಮೆಂಟ್ಗೆ ಅಂತಲೇ ಸಪರೇಟಾಗಿ ಒಂದು ಪೊಲೀಸ್ ವ್ಯವಸ್ಥೆ ಇಟ್ಕೊಂಡಿದ್ದೀರಿ. ಇಷ್ಟು ವ್ಯವಸ್ಥೆ ಇದ್ರೂ ಕೂಡ ನೀವು ಅದೆಂಗೆ ನಾಲ್ಕು ಜನ ಒಳಗಡೆ ಹೋಗ್ತಾರೆ?
ಕಾಂಗ್ರೆಸ್ ಪ್ರಶ್ನೆ ನಂಬರ್ ಏಟ್, ಸಂಸತ್ಗೆ ನುಗ್ಗಿ ಆರೋಪಿಗಳು ದಾಂಧಲೆ ನಡೆಸಿದ ಮೇಲೂ ಅಲ್ಲಿಗೆ ವೈದ್ಯರು ಬರಲಿಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಸಂಸದರಿಗೆ ಫಸ್ಟ್ ಏಡ್ ಮಾಡೋಕೆ ವೈದ್ಯರು ಬೇಕಲ್ವಾ? ಯಾಕೆ ಸಂಸತ್ ಭವನದ ಬಳಿ ಮೆಡಿಕಲ್ ಎಮರ್ಜೆನ್ಸಿ ಇಟ್ಕೊಂಡಿಲ್ಲ?
ಅವ್ರು ಅಷ್ಟು ಬಡ್ಕತ್ತಾ ಇದ್ರು ಒಬ್ಬ ಮೆಡಿಕಲ್ ಡಾಕ್ಟ್ರು ಬರ್ತಾ ಇಲ್ವಲ್ಲ, ಬರ್ಲಿಲ್ವಲ್ಲ? ಮೆಡಿಕಲ್ ಡಾಕ್ಟರ್ಸ್ ಕೂಡ ಇಲ್ವಾ ನಿಮ್ಮಲ್ಲಿ? ಏನಾದರೂ ಅನಾಹುತ ಆಗಿದ್ರೆ ಅವ್ರಿಗೆ ಇಮ್ಮಿಡಿಯೇಟ್ ಆಗಿ first hand information mean treatment ಕೊಡುವಂಥದ್ದಕ್ಕೆ medical doctors ಬೇಕಾಗಿತ್ತಲ್ವ? ಎಲ್ಲಿದ್ದಾರೆ? ಒಬ್ಬರು ಬರ್ಲಿಲ್ವಲ್ಲ, ಎಲ್ಲಿ ಇಲ್ವಾ ಅಲ್ಲಿ ಅವರು? ಕೊನೆವರೆಗೂ ಇಲ್ವಾ? ನಿಮಗೆ ನೀವೇ ಕನ್ಕ್ಲೂಷನ್ಗೆ ಬಂದ್ರ ಅದು ಆ ಸ್ಮೋಕು ಹಾನಿಕರ ಅಲ್ಲ ಅನ್ನುವಂಥದ್ದು ಕನಿಕ ನೀವೇ ಕನ್ಕ್ಲೂಷನ್ಗೆ ಬಂದು ನೀವೇ ಹೇಳ್ತಾ ಇದ್ದೀರಿ.
ಕಾಂಗ್ರೆಸ್ ಪ್ರಶ್ನೆ ನಂಬರ್ ನೈನ್, ನೀಲಂ ಅನ್ನೋ ಯುವತಿಯನ್ನ ಒಬ್ಬೇ ಒಬ್ಬರು ಮಹಿಳಾ ಕಾನ್ಸ್ಟೇಬಲ್ ಹೆಗಲ ಮೇಲೆ ಕೈ ಹಾಕೊಂಡು ಕರೆದುಕೊಂಡು ಹೋದ್ರು. ಸಂಸತ್ ಭವನದ ಬಳಿ ಒಂದು ಸಣ್ಣ ಭದ್ರತಾ ಲೋಪವಾಗಿದ್ರು ಎಕೆ ಫಾರ್ಟಿ ಸೆವೆನ್ ಗಳನ್ನ ಇಟ್ಕೊಂಡು ಭದ್ರತಾ ಸಿಬ್ಬಂದಿ ಬರಬೇಕಿತ್ತು. ಆದ್ರೆ ಬುಧವಾರ ಸಂಸತ್ ಭವನದ ಮೇಲೆ ದಾಳಿ ನಡೆದ್ರು ಅದ್ಯಾಕೆ ಭದ್ರತಾ ಸಿಬ್ಬಂದಿ ಅಲ್ಲಿಗೆ ಕೂಡ್ಲೇ ಬರಲಿಲ್ಲ?
ಆಮೇಲೆ ನೀಲಂ ಅನ್ನುವಂಥ ಹುಡುಗಿನ ಒಬ್ಬರೇ ಒಬ್ರು ಪೊಲೀಸ್ ಕಾನ್ಸ್ಟೇಬಲ್, ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಹೆಗಲ ಮೇಲೆ ಕೈ ಹಾಕೊಂಡು ಸುಮ್ಮನೆ ಆರಾಮಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಸಣ್ಣ ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಆದ್ರೆ ಎ ಕೆ ಫಾರ್ಟಿ ಸೆವೆನ್ ಮೂಲಕ ಹತ್ತು ಜನ ಬಂದು ನಿಂತ್ಕೊಂತಾರೆ. ಲಾಸ್ಟ್ ಟೈಮ್ ಎರಡ್ ಸಾವಿರದ ಒಂದರಲ್ಲಿ ಇಂಟ್ರೂಡರ್ಸ್ ಒಳಗಡೆ ನುಗ್ಗಿದ ತಕ್ಷಣ ಆರು ಜನ ಏಳು ಜನ ಹೊಡೆದಾಕಿ ಬಿಟ್ರು, ಮುಖಾಮುಖಿ ನೋಡ್ದಂಗೆ ಹೊಡೆದ್ಬಿಟ್ರು, ಫೈರ್ ಮಾಡ್ಬಿಟ್ರು. ಇದು ಏನು ವ್ಯವಸ್ಥೆ?
ಕಾಂಗ್ರೆಸ್ ಪ್ರಶ್ನೆ ನಂಬರ್ ಟೆನ್, ಈ ಘಟನೆ ನಡೆದ ಕೇವಲ ಹತ್ತೇ ನಿಮಿಷದಲ್ಲಿ ಮಾಧ್ಯಮಗಳಿಗೆ ನ್ಯೂಸ್ ಸ್ಪ್ರೆಡ್ ಆಗುತ್ತೆ, ಅದು ಕೂಡ ಸ್ಮೋಕ್ ಬಾಂಬ್ ಸ್ಫೋಟದ ದೃಶ್ಯಗಳ ಸಮೇತ. ಇದು ಹೇಗೆ ಸಾಧ್ಯವಾಯಿತು?
ವಿತಿನ್ ಟೆನ್ ಮಿನಿಟ್ಸ್ ಈ ನ್ಯೂಸ್ ಮಾಧ್ಯಮಗಳಲ್ಲಿ ಸ್ಪ್ರೆಡ್ ಆಗುತ್ತೆ, ಬ್ರೇಕಿಂಗ್ ಬರುತ್ತೆ, ಇನ್ಕ್ಲೂಡಿಂಗ್ ಸ್ಮೋಕ್ ಬಾಂಬ್ ಎಷ್ಟಿರುವಂಥದ್ದು, ಇಂಟೆಲಿಜೆನ್ಸ್ ಬ್ಯೂರೋ ಇರುವಂಥದ್ದು. ಸಣ್ಣ ಸಣ್ಣ ಡಾಕ್ಯುಮೆಂಟ್ ಸಿಕ್ಕಿದ್ರು ಬಹಳ ಗಂಭೀರವಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಪ್ರಿಸರ್ವ್ ಮಾಡುವಂಥ ಒಂದು ವ್ಯವಸ್ಥೆ ಇರುವಂಥ ಆ ಸಂಸ್ಥೆನಲ್ಲಿ ಹತ್ತು ನಿಮಿಷದೊಳಗಡೆ ಆ ಡಬ್ಬನ ಮಾಧ್ಯಮದವ್ರು ಕಿತ್ಕೊಂಡು ಓಡಾಡ್ತಾವ್ರೆ, ನಮಗೆ ಬೇಕು ನಮಗೆ ಬೇಕು ತೋರ್ಸೋದಕ್ಕೆ. ನನ್ನ ಮಾಧ್ಯಮದಲ್ಲಿ ಗಮನಿಸ್ತೆ, ಅದು ಲೈವ್ ಕೊಡುವಂಥದ್ದಕ್ಕೆ ಕಿತ್ತಾಡ್ತಾವ್ರೆ. ಅಂದ್ರೆ ಇಂಟೆಲಿಜೆನ್ಸ್ ವ್ಯವಸ್ಥೆ ಏನು? ನೀವೇ ಇದನ್ನ ಸ್ಪ್ರೆಡ್ ಮಾಡಿಸಿದ್ದೀರಾ? ಏನು ಎತ್ತ ಅನ್ನುವಂಥದ್ದು ನಮಗೆ ಮಾಹಿತಿ ಬೇಕು, ಜನಗಳು ಕೇಳ್ತಾ ಇದ್ದಾರೆ.
ಕಾಂಗ್ರೆಸ್ ಪ್ರಶ್ನೆ ನಂಬರ್ ಇಲೆವೆನ್, ಈ ಘಟನೆಯ ಹಿಂದೆ BJP ಯ ನೇರ ಕೈವಾಡ ಇದೆಯಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ನಡೆಸಿದ ಪ್ಲಾನ್ ಉಲ್ಟಾ ಹೊಡೆದು ಈಗೆಲ್ಲ ಎಡವಟ್ಟಾಯ್ತಾ?
BJP ಯವರ ಕೈವಾಡ ಇದೆ ಅನ್ನುವಂಥದ್ದು ನೇರವಾದ ನಮ್ಮ ಆಪಾದನೆ. ಜನರಲ್ ಎಲೆಕ್ಷನ್ಗೆ ನೆಕ್ಸ್ಟ್ ಒಂದು ದೊಡ್ಡ ಮಟ್ಟದ ಸಂಚನ್ನು ರೂಪಿಸಿದ್ರು, ಅದು ಬ್ಯಾಕ್ ಫೈರ್ ಆಗಿದೆ. BJP ಯವರು ಬ್ಯಾಕ್ ಫೈರ್, ಅವರ ವ್ಯವಸ್ಥೆನೇ ಬೇರೆ ಇತ್ತು, ಟ್ರೈನಿಂಗ್ ಕೊಟ್ಟು ಕಳಿಸಿದ್ದೇ ಬೇರೆ ಇತ್ತು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಬಟ್ ಅದು ಬೇರೆ ರೀತಿ ಅವ್ರು ಬಿಹೇವ್ ಆಗಿದೆ ಅವ್ರದ್ದು. ಇವರು ಡೈರೆಕ್ಷನ್ಸ್ನೇ ಚೇಂಜ್ ಮಾಡ್ಕೊಂಡ್ಬಿಟ್ಟವ್ರು ಅವರು. ಅದೇನಾಯ್ತು ಅನ್ನುವಂಥದ್ದು ಬರಬೇಕು ಹೊರಗಡೆ.
ಹೀಗೆ ಹನ್ನೊಂದು ಪ್ರಶ್ನೆ ಕೇಳಿರೋ ರಾಜ್ಯ ಕಾಂಗ್ರೆಸ್ ಘಟಕ ಈ ಪ್ರಕರಣವನ್ನ ನಿವೃತ್ತ ಹೈಕೋರ್ಟ್ ನ್ಯಾಯಮೂರ್ತಿಗಳ ಮೂಲಕ ತನಿಖೆ ಮಾಡಿಸಬೇಕು. ಅದು ಬಿಟ್ಟು ಸಿಬಿಐ ಸೇರಿದಂತೆ ಯಾವುದೇ ಸ್ವತಂತ್ರ ತನಿಖೆಗೆ ಕೊಟ್ಟರು ಅಸಲಿ ಸತ್ಯ ಹೊರಬರಲು ಸಾಧ್ಯವೇ ಇಲ್ಲ ಅಂತೇಳಿ ಕಾಂಗ್ರೆಸ್ ಆಗ್ರಹಿಸಿದೆ. ನಿಮ್ಗೆ ಗೊತ್ತಿರಲಿ, ಈ ಪ್ರಕರಣದಲ್ಲಿ ಕಾಂಗ್ರೆಸ್ ಕೈವಾಡ ಒಂದು ಸಣ್ಣ ಮಟ್ಟದಲ್ಲಿ ಕಾಣಿಸಿಕೊಂಡಿದ್ರು ಅದು ದೊಡ್ಡ ಸುದ್ದಿಯಾಗ್ತಿತ್ತು. ಇಲ್ಲ ಆರೋಪಿಗಳಲ್ಲಿ ಒಬ್ಬೇ ಒಬ್ಬ ಮುಸ್ಲಿಂ ಇದ್ದಿದ್ರು ಪ್ರಕರಣ ಬೇರೆಯದ್ದೇ ಆದ ಸ್ವರೂಪ ಪಡೆದುಕೊಳ್ತಿತ್ತು. ಇಲ್ಲಿ ಪಾಸ್ ಕೊಟ್ಟಿರೋದು BJP ಸಂಸದ ಪ್ರತಾಪ್ ಸಿಂಹ, ಭದ್ರತಾ ಲೋಪವಾಗಿರೋದು ಕೇಂದ್ರ ಸರ್ಕಾರದ ಕಡೆಯಿಂದ. ಹೀಗಾಗಿ ಈ ಪ್ರಕರಣ ಹೆಚ್ಚು ಸದ್ದು ಮಾಡ್ತಿಲ್ವಾ? ಇದೇ ಟೈಮಲ್ಲಿ ಏನಾದ್ರೂ ಕೇಂದ್ರದಲ್ಲಿ ಬೇರೆ ಸರ್ಕಾರವೇ ಇದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಕೇಂದ್ರ ಗೃಹ ಸಚಿವರ ತಲೆದಂಡ ಪಡೆಯುತ್ತಿದ್ವು ಈ ದೇಶದ ಮಾಧ್ಯಮಗಳು. ಆದ್ರೀಗ ಇದು ಸಣ್ಣ ವಿಚಾರ ಅನ್ನೋ ರೀತಿ ಬಿಂಬಿತವಾಗ್ತಿರೋದು ನಿಜಕ್ಕೂ ವಿಪರ್ಯಾಸ. ಇನ್ನ ಮತ್ತು ಇಂಟ್ರೆಸ್ಟಿಂಗ್ ಏನಂದ್ರೆ, ಈ ಘಟನೆಗೆ ಸಂಬಂಧಿಸಿದಂತೆ ಇಲ್ಲಿಯವರೆಗೂ BJP ಸಂಸದರು, ಸಚಿವರು, ಗೃಹ ಸಚಿವರು ಹೀಗೆ ಒಬ್ಬರು ಪ್ರತಿಕ್ರಿಯೆ ನೀಡಿಲ್ಲ. ಸ್ವತಃ ಪ್ರತಾಪ್ ಸಿಂಹ ಕೂಡ ಒಂದು ಪ್ರತಿಕ್ರಿಯೆ ನೀಡಿಲ್ಲ. ಘಟನೆ ನಡೆದು ನಲವತ್ತೆಂಟು ಗಂಟೆಯಾದ್ರೂ ಒಂದು ಟ್ವೀಟ್ ಮಾಡಿಲ್ಲ. ಇದು ಹಲವು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದೆ. ನಾಳೆ ದಿನ ಕಾಂಗ್ರೆಸ್ನವರೇ ಈ ಘಟನೆ ಮಾಡಿಸಿದ್ದೀರಿ ಅಂತ ಕತೆ ಕಟ್ಟಬಹುದು ಅಂತೇಳಿ ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಕಿಡಿಕಾರಿದ್ದಾರೆ. ಹಾಗಾದ್ರೆ ದೇಶದ ಭದ್ರತೆಗೆ ಧಕ್ಕೆ ತಂದ ಈ ಪ್ರಕರಣದಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರ ಬಗ್ಗೆ ಕೇಂದ್ರ ಸರ್ಕಾರ ಅದ್ಯಾಕೆ ಸಾಫ್ಟ್ ಕಾರ್ನರ್ ತೋರಿಸ್ತಿದೆ? ಇವರು BJP ಸಂಸದರು ಅಂತಾನ, ಇಲ್ಲ ತಪ್ಪು BJP ಕಡೆ ಇರೋದ್ರಿಂದಾನ? ಮಾರಿಕೊಂಡ ಮಾಧ್ಯಮಗಳು ಈ ಬಗ್ಗೆ ಅದೇಕೆ ದನಿ ಎತ್ತುತ್ತಿಲ್ಲ? ಅಸಲಿ ಸತ್ಯ ಜನರಿಗೆ ಅರ್ಥವಾಗಬೇಕು ಅಂದ್ರೆ ಮಾಧ್ಯಮಗಳು ಸತ್ಯವನ್ನ ಮರೆಮಾಚೋ ಕೆಲಸ ಮಾಡ್ಲೇಬಾರ್ದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.